Hi everyone, welcome to my new vlog. So ಇವತ್ತು ಬಂದು ಟೇಸ್ಟಿಯಾಗಿ ಚನ್ನ ಮಸಾಲ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಫಸ್ಟ್ ಚನ್ನ ಮಸಾಲೆಗೆ ಕಾಬೂಲಿ ಚನ್ನ ತಗೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಅಷ್ಟು. ಅದನ್ನು 5 to 6 hours ನೆನೆಸಿಟ್ಟಿದ್ದೀನಿ. ಸೊ ಇದನ್ನು ನಾವು ಬೇಯಿಸ್ಕೊಳ್ಳೋಣ ಬನ್ನಿ. ಸೊ ಇದಕ್ಕೆ ಬೇಯಿಸ್ಕೊಳ್ಳೋಕ್ಕೆ ಚೆನ್ನಾಗಿ ಹಾಕೊಂಡಿದ್ದೀನಿ. Then ಅದು ಮುಳುಗುವಷ್ಟು ನಾನು ನೀರನ್ನು ಕೂಡ ಉಯ್ಕೊಂಡಿದ್ದೀನಿ. ಸೊ ಅದಕ್ಕೆ ಚೆನ್ನಾಗಿ ಬೇಕಾಗುವಷ್ಟು ನಾನು ಸಾಲ್ಟನ್ನು ಹಾಕೊತಾ ಇದ್ದೀನಿ. ನೆಕ್ಸ್ಟ್ ಬಂದು 2 ಏಲಕ್ಕಿ ಹಾಕೊಳ್ಳೋಣ. ಸೊ 1 ಸ್ಪೂನ್ ಆಫ್ ಆಯಿಲ್ ಹಾಕೊಳ್ಳೋಣ. ಸೊ ನೆಕ್ಸ್ಟ್ ಬಂದು ಅರ್ಶಿನದ ಪುಡಿನೂ ಹಾಕೊಳ್ಳೋಣ. ಸೊ ಇದನ್ನ ಲಿಟಾಕ್ ಮುಚ್ಚಿ ಒಂದು 4 to 5 whistles ಬರೋ ತನಕ ನಾವು ವೆಯ್ಟ್ ಮಾಡೋಣ. ಸೊ ಮೀನ್ ವೈಲ್ ಬಂದು ನಾನು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಮಸಾಲೆಗೆ ಒಂದು ಕಡಾಯಲ್ಲಿ ಒಂದು 3 to 4 spoons of oil ಹಾಕೊಳ್ಳಿ, ಸ್ಮಾಲ್ ಸ್ಪೂನ್ಸು. ಸೊ ಆಯಿಲ್ ಕಾಯ್ದ ನಂತರ 1 ಸ್ಪೂನ್ ಆಫ್ ಜೀರಾ ಹಾಕೊಳ್ಳಿ. ಸೊ ನೆಕ್ಸ್ಟ್ ಬಂದು ಒಂದು 7 to 8 small onions ತಗೊಂಡಿದ್ದೀನಿ. ಸೊ ಅದನ್ನು ಕೂಡ ಹಾಕೊಳ್ಳೋಣ. ಸೊ ಆನಿಯನ್ಸ್ ಬಂದ್ಬಿಟ್ಟು ನಿಮಗೆ ಸ್ಮಾಲ್ ಆನಿಯನ್ಸ್ ಇಟ್ಕೊಳ್ಳಿ, because ಅದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಆ ಕಾರಣಕ್ಕೋಸ್ಕರ ನಾನು ಸ್ಮಾಲ್ ಆನಿಯನ್ಸ್ ಯೂಸ್ ಮಾಡ್ತಾ ಇರೋದು. ಸೊ ಇದಕ್ಕೆ ಒಂದು ಚಿಕ್ಕ ಸೈಜ್ ಅಷ್ಟು ಶುಂಠಿಯನ್ನು ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು 5 to 6 ಹಸಿರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೊಳ್ಳೋಣ. ಸೊ ಕರಿಬೇವು ಹೂವನ್ನು ಹಾಕೊಳ್ಳೋಣ ಸ್ವಲ್ಪ. ಕರಿಬೇವು ಬೇಕು ಅಂತ ಅಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಸೊ ನೆಕ್ಸ್ಟ್ ಬಂದು 2 ಲವಂಗ ಮತ್ತೆ ಚಿಕ್ಕ ಅಂದ್ರೆ ಸಿನಮನ್ ತಗೊಂಡಿದ್ದೀನಿ, ಚಿಕ್ಕ ಸೈಜು. ಸೊ ಅದನ್ನು ಕೂಡ ಹಾಕೊಂಡಿದ್ದೀನಿ. ಸೊ ಜಾಸ್ತಿ ಇದಕ್ಕೆ ಗರಂ ಮಸಾಲ ಹಾಕೊಂಡ್ರೆ ಚೆನ್ನಾಗಿರೋದಿಲ್ಲ, ಸೊ ಆ ಕಾರಣಕ್ಕೋಸ್ಕರ ಕಡಿಮೆನೇ ತಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಇದರಲ್ಲಿ ಒಂದು 50 ಗ್ರಾಮ್ ಅಷ್ಟು ಗೋಡಂಬಿ ತಗೊಂಡಿದ್ದೆ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸಾಟೆ ಮಾಡ್ಕೊಳ್ಳಿ.
ಸೊ ಇದು ಸಾಟೆ ಆಗಿದೆ. ಸೊ ನೆಕ್ಸ್ಟ್ ಬಂದು ಇದಕ್ಕೆ ನಾನು 1 ಸ್ಪೂನ್ ಆಫ್ ಧನಿಯಾ ಕಾಳು ತಗೊತಾ ಇದ್ದೀನಿ. ಸೊ ಅದನ್ನು ಕೂಡ ಹಾಕೊತಾ ಇದ್ದೀನಿ. ಒಂದು 2 ಮಿನಿಟ್ಸ್ ಸಾಟೆ ಮಾಡಿ ಸಾಕು. ಸೊ ಇದೆಲ್ಲ ಆಗಿದೆ, ಫುಲ್ಲಾಗಿ ಚೆನ್ನಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಸೊ ಮಿಕ್ಸಿ ಜಾರ್ಗೆ ಹಾಕೊಂಡಾಗಿದೆ. ಇವಾಗ ಪೇಸ್ಟ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ, ನೀವು ನೋಡ್ಬೋದು. ಸೊ ಚೆನ್ನಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ ಗ್ರೇವಿಗೆ. ಸೊ ಮೀನ್ ವೈಲ್ ಇದು ಚೆನ್ನ ಮಸಾಲೆ ಏನಿದೆ ಅದು ಬೆಂದೋಗಿದೆ. ಸೊ ನೀವು ನೋಡ್ಬೋದು, ನಾನು ಜಸ್ಟ್ ಸ್ಮ್ಯಾಶ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಈ ಥರ ಬೆಂದೋಗಿರಬೇಕು. ಸೊ ಇದಾಗಿದೆ. ಇದನ್ನು ನಾನು ಚೆನ್ನ ಸಪ್ರೇಟು ಮತ್ತು ಅದು ಸ್ಟಾಕ್ ಸಪ್ರೇಟ್ ತಗೊಂಡಿಟ್ಟಿದ್ದೀನಿ. ಸ್ಟಾಕನ್ನು ಅಂದರೆ ಚೆನ್ನ ನೀರನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಅದನ್ನು ಮಸಾಲೆಗೆ ಹಾಕೊಬೋದು. ಸೊ ಒಂದು ಕಡಾಯಲ್ಲಿ ಬಂದು ಒಂದು 3 to 4 spoons of oil ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಮಾಡಿಟ್ಟಿರುವ ಏನು ಆನಿಯನ್ ಮತ್ತು ಗೋಡಂಬಿ ಎಲ್ಲ ಹಾಕಿ ಅಂದರೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಆ ಮಸಾಲೆನ ಹಾಕೊಳ್ಳೋಣ. ಸೊ ಇದು ಚೆನ್ನಾಗಿ ಒಂದು 2 to 3 minutes ಎಣ್ಣೆಯಲ್ಲಿ ಬೇಯಲಿ. ಸೊ ಇದು ಆಲ್ರೆಡಿ ಬೆಂದೋಗಿರೋದೆ, ಎಣ್ಣೆಯಲ್ಲಿ ಬೇಯುವಾಗ ಇನ್ನೂ ಒಂದು ಎಕ್ಸ್ಟ್ರಾ ರುಚಿ ಕೊಡುತ್ತೆ ಆ ಕಾರಣಕ್ಕೆ. ಸೊ ಇದಕ್ಕೆ ಈ ಮಸಾಲೆಗೆ ಬೇಕಾಗುವ ಅಂದರೆ ಸಾಲ್ಟ್ ಹಾಕೊಳ್ಳಿ, because ನಾನು ಆಲ್ರೆಡಿ ಕಾಬೂಲಿ ಚೆನ್ನಾಗಿ ಬೇಯುವಾಗ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನೋಡ್ಕೊಂಡು ಹಾಕೊಳ್ಳೋಣ. ಸೊ ನೆಕ್ಸ್ಟ್ ಬಂದು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಒಂದು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಬೋದು. ಸೊ ನೆಕ್ಸ್ಟ್ ಬಂದು ಅರಿಶಿನದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಖಾರದ ಪುಡಿ ಹಾಕೊಳ್ಳೋದ್ರಿಂದ ಏನಂದರೆ ಒಂದು ಸ್ವಲ್ಪ ಕಲರ್ ಬರುತ್ತೆ ಮತ್ತು ಸ್ವಲ್ಪ ಖಾರ ಕೂಡ ಎಕ್ಸ್ಟ್ರಾ ಚೆನ್ನಾಗಿರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಖಾರದ ಪುಡಿ ಆ್ಯಡ್ ಮಾಡಿದ್ದೀನಿ. ಸೊ ಮೀನ್ ವೈಲ್ ನಾನು ಒಂದು ಜಾರ್ ಎತ್ಕೊಂಡಿದ್ದೀನಿ. ಆ ಜಾರಲ್ಲಿ ಒಂದು 2 ಟೊಮೆಟೊ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಟೊಮೆಟೊ ಮತ್ತು ಚೆನ್ನ ಮಸಾಲ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಈ ಚೆನ್ನ ಮಸಾಲ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಅದರಲ್ಲಿ ಒಂದೇ ಒಂದು ಸೌಟ್ ತಗೊಂಡು ಈ ಟೊಮೆಟೊ ಜೊತೆ ಹಾಕ್ಕೊಂಡು ನಾನು ಒಂದು ಪೇಸ್ಟ್ ಮಾಡ್ಕೊತೀನಿ. ಸೊ ಇದು ನೋಡ್ಬೋದು ನೀವು, ಪೇಸ್ಟ್ ಆಗಿದೆ. ಇದನ್ನು ಸೈಡಲ್ಲಿ ಇಟ್ಟಿರೋಣ. ಸೊ ಇದು ಆನಿಯನ್ ಮತ್ತು ಗೋಡಂಬಿ ಪೇಸ್ಟು ಅಂದರೆ ಸ್ವಲ್ಪ ಬೆಂದೋಗಿದೆ. ಸೊ ಇದಕ್ಕೆ ನಾನು ಬೇಯಿಸಿಟ್ಟಿರುವ ಅದು ಕಾಬೂಲಿ ಚೆನ್ನ ಏನಿದೆ ಅದನ್ನು ಹಾಕೊಳ್ಳೋಣ.
ಸೊ ಇದಕ್ಕೆ ಈ ಮಸಾಲೆಗೆ ಚೆನ್ನಾಗಿ ಚನ್ನ ಮಸಾಲೆ ಮತ್ತು ಚನ್ನ ಮತ್ತು ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಲಿ. ಸೊ ಅದಕ್ಕೆ ನಾನು ಆ ಚೆನ್ನ ನೀರು ಏನು ಇಟ್ಟಿದ್ದೆ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ಹೇಳಿದ್ದೆ, ಅದನ್ನು ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ಸೊ ಆ ನೀರನ್ನು ಈ ಗ್ರೇವಿಗೆ ಯೂಸ್ ಮಾಡ್ಕೊಬೋದು. ಸೊ ನೆಕ್ಸ್ಟ್ ಬಂದು ಟೊಮೆಟೊ ಮತ್ತು ಚೆನ್ನ ಏನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ವಿಡಿಯೋ ಬಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದೆ, ಸೊ ಸಾರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಕುದಿ ಬರಲಿ, ಅಂದರೆ ಮೇಲೆ ಒಂದು ಜಸ್ಟ್ ಒನ್ ಬಾಯ್ಲ್ ಬರಲಿ. ಇದು ತುಂಬ ಕ್ವಿಕ್ಕಾಗಿ ಆಗೋದು, ತುಂಬ ಈಸಿಯಾಗಿ ಆಗೋದು ಇದು ಮಸಾಲೆ ಇದು. ನೆಕ್ಸ್ಟ್ ಬಂದು ಕಸೂರಿ ಮೇಥಿಯನ್ನು ಜಸ್ಟ್ ಕೈಯಲ್ಲಿ ಒಂದು ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಕಸೂರಿ ಮೇಥಿ ಹಾಕೊಬೋದು, ಇಲ್ಲಾಂದರೆ ಕೊತ್ತಂಬರಿ ಹಾಕೊಬೋದು, ನಿಮ್ಮ ಇಷ್ಟ ಅದು. ಕಸೂರಿ ಮೇಥಿ ಹಾಕೊಂಡ್ರೆ ಒಳ್ಳೆ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇದು ಆಗಿದೆ ಆಲ್ಮೋಸ್ಟು. ಸೊ ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಷ್ಟಕ್ಕೆ ಮುಗಿಸ್ತೀನಿ. ಬಾಯ್.